ಇವತ್ತಿನ ಲೈವ್ ಕರ್ನಾಟಕದಲ್ಲಿ ರಾಜ್ಯದ ಗಮನ ಸೆಳೆದಿರುವಂಥ ಅತ್ಯಂತ ಪ್ರಮುಖ ಸುದ್ದಿಗಳು, ಜೊತೆಗೆ ಆ ಸುದ್ದಿಯ ಹಿಂದಿನ ವಿಶ್ಲೇಷಣೆ, ಮುಂದಾಗುವಂಥ ಬಹಳ ದೊಡ್ಡ ಬೆಳವಣಿಗೆಗಳ ಬಗ್ಗೆ ಬೆಳಕು ಚೆಲ್ಲುವಂಥ ವಿಶೇಷ ಬುಲೆಟಿನ್ ಇದು. ಇವತ್ತು ಹಾಗೆ ನೋಡಿದ್ರೆ ಅತ್ಯಂತ ಪ್ರಮುಖವಾದ ಸುದ್ದಿ ಅಂತ ಹೇಳಿದ್ರೆ ಹಿಂದುಳಿದ ವರ್ಗಗಳಿಗೆ, ಅಲ್ಪಸಂಖ್ಯಾತರಿಗೆ, ದಲಿತರಿಗೆ ಬಹಳ ದೊಡ್ಡ ಶಕ್ತಿಯನ್ನು ತಂದುಕೊಡುವಂಥ ಅನೇಕ ದಿನಗಳ ಕನಸಾಗಿರುವಂಥ ಜಾತಿ ಗಣತಿ ವರದಿ ನಾಳೆ ಟೇಬಲ್ ಆಗ್ತಾ ಇದೆ. ಸಚಿವ ಸಂಪುಟ ಸಭೆ ನಡೆಯುತ್ತೆ ನಾಳೆ. ಆ ಸಂದರ್ಭದಲ್ಲಿ ಮುಖ್ಯಮಂತ್ರಿಗಳು ಅದನ್ನು ಟೇಬಲ್ ಮಾಡ್ತಾರೆ. ಅದರ ಕುರಿತಾದಂಥ ಸಾಧಕ ಬಾಧಕಗಳ ಬಗ್ಗೆ ಚರ್ಚೆ ಆಗುತ್ತೆ, ಆ ನಂತರ ಜಾರಿ ಆಗುತ್ತೆ. ಒಂದು ವೇಳೆ ಜಾತಿ ಜನಗಣತಿ ವರದಿ ಒಂದು ವೇಳೆ ಬಿಡುಗಡೆ ಆದರೆ ಪರ ವಿರೋಧ ಸಾಕಷ್ಟು ಇದ್ದಾವೆ. ಅದು ಎಲ್ಲ ಪಕ್ಷದಲ್ಲೂ ಕೂಡ ರಾಜಕೀಯವಾಗಿ ಸ್ವಾಗತ ಮಾಡುವಂಥವ್ರು ಇದ್ದಾರೆ, ವಿರೋಧ ಮಾಡುವಂಥವ್ರು ಇದ್ದಾರೆ. ಆ ಸುದ್ದಿಯೂ ಇದೆ. ಅದರ ಜೊತೆಗೆ ಬಿ ಜೆ ಪಿಯಲ್ಲಿ ಬಣ ಬಡಿದಾಟದ ಮಧ್ಯೆ ರಾಜ್ಯಾಧ್ಯಕ್ಷರಾಗಿರುವಂಥ ವಿಜಯೇಂದ್ರ ಇನ್ನು ಕೆಲ ದಿನಗಳ ಕಾಲ ಉಳಿದ್ರೆ ಅವರು ಎರಡನೇ ಬಾರಿಗೆ ರಾಜ್ಯಾಧ್ಯಕ್ಷರಾಗಿ ಮುಂದುವರಿತಾರಾ ಅಥವಾ ನೂತನ ರಾಜ್ಯಾಧ್ಯಕ್ಷರಾಗ್ತಾರಾ? ಎರಡನೇ ಬಾರಿ ರಾಜ್ಯಾಧ್ಯಕ್ಷರಾದರೆ ಯತ್ನಾಳ ಸಮಸ್ಯೆಯಿಂದ ಒಂದನೇ ಅವಧಿ ಕಳೆದಿರುವಂಥ ವಿಜಯೇಂದ್ರ ಇನ್ನೊಂದು ಕಡೆ ಸಾಕಷ್ಟು ಎರಡನೇ ಬಾರಿ ಆದರೆ ಅದೇ ಸಮಸ್ಯೆಯಲ್ಲಿ ಮುಳುಗೋಗಬಾರ್ದಲ್ವ, ಅದಕ್ಕೂ ಮಾರ್ಗೋಪಾಯಗಳನ್ನು ಕಂಡುಹಿಡಿದುಕೊಂಡಿದ್ದಾರೆ. ಮತ್ತೊಂದು ಸಮನ್ವಯ ಸಮಿತಿ, ಬಿ ಜೆ ಪಿ ಮತ್ತು ಜೆ ಡಿ ಎಸ್ ತಾಳ ತಪ್ಪಿದೆಯಲ್ಲ, ಸಮನ್ವಯ ಸಮಿತಿಗಾಗಿ ಜೆ ಡಿ ಎಸ್ ಆಗ್ರಹ ಮಾಡ್ತಿದೆ. ಈ ವಿಚಾರಕ್ಕೆ ಸಂಬಂಧಪಟ್ಟಂತೆ ಲೈವ್ನಲ್ಲಿ ನಮ್ಮ ಪ್ರತಿನಿಧಿಗಳು ಜಾಯ್ನ್ ಆಗ್ತಾ ಇದ್ದಾರೆ. ಮೊದಲಿಗೆ ರಾಕೇಶ್ ಇದ್ದಾರೆ, ಶಿವಕುಮಾರ್ ಇದ್ದಾರೆ, ಮತ್ತೊಂದು ಕಡೆ ಎಲ್ ಎನ್ ಸ್ವಾಮಿ ಇದ್ದಾರೆ. ಮೂವರು ಕೂಡ ರಾಜಕೀಯ ಹಿರಿಯ ಹಿರಿಯ ವರದಿಗಾರರಿದ್ದಾರೆ. ಮೊದಲ ಸುದ್ದಿಯತ್ತ ಗಮನ ಹರಿಸ್ಬಿಡೋಣ. ಯಾಕಂತ ಹೇಳಿದ್ರೆ ಶೀಘ್ರದಲ್ಲೇ ಜಾರಿಯಾಗುತ್ತಾ ನಿರೀಕ್ಷಿತ ಜಾತಿ ಜನಗಣತಿಯ ವರದಿ ಎನ್ನುವ ಚರ್ಚೆಗಳು ಈಗಾಗಲೇ ಶುರುವಾಗ್ತಾ ಇದೆ. ಕ್ಯಾಬಿನೆಟ್ನಲ್ಲಿ ಮಂಡನೆ ಆಗುತ್ತೆ ನಾಳೆ. ಹೀಗಾಗಿ ಸರ್ಕಾರದಿಂದ ಎಲ್ಲ ರೀತಿಯ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗ್ತಾ ಇದೆ. ಜಾತಿ ಜನಗಣತಿಯ ನಿರ್ಧಾರ ಇದೆಯಲ್ಲ, ಆ ವರದಿಗೆ ಅಸ್ತು ಅಂತ ಹೇಳುವಂಥ ಬಹುತೇಕ ಸಾಧ್ಯತೆಗಳನ್ನು ಕಾಂಗ್ರೆಸ್ನಲ್ಲಿ ಈಗಾಗಲೇ ಮನಗಂಡಿದ್ದಾರೆ. ಹೇಳಿ ಕೇಳಿ ನಿನ್ನೆ ಅಷ್ಟೇ ಎ I C C ಅಧಿವೇಶನದಲ್ಲಿ ಎ I C ಸಿಯ ಕಾರ್ಯಕಾರಿಣಿಯಲ್ಲಿ ಭಾಗವಹಿಸಿದ್ರು ನಮ್ಮ ಕರ್ನಾಟಕದ ನಾಯಕರು. ಅಲ್ಲಿ ಅತ್ಯಂತ ಗಟ್ಟಿತವಾದ ಧ್ವನಿ ಯಾವ ಪರವಾಗಿ ಮೊಳಗಿದೆ ಅಂತ ಹೇಳಿದ್ರೆ ಅಹಿಂದ ಸಮುದಾಯವನ್ನ ಅತ್ಯಂತ ಗಟ್ಟಿಗೊಳಿಸುವ ಶಕ್ತಿ ಆಗಬೇಕು ಅಂತ ಹೇಳಿ. ಅದರ ಜೊತೆಗೆ ಜಾತಿ ಜನಗಣತಿ ವರದಿಯ ವಿಚಾರದಲ್ಲಿ ಕಾಂಗ್ರೆಸ್ ಒಂದು ಹೆಜ್ಜೆ ಮುಂದಿಡಬೇಕು ಅಂತ ಹೇಳಿ ಅಹಮದಾಬಾದ್ನಲ್ಲಿ ನಡೆದಿರುವಂಥ ಚರ್ಚೆಗೂ ಅದರ ಅನುಸಾರ ತಕ್ಷಣವೇ ಎರಡು ದಿನಗಳ ಇಲ್ಲಿಯೇ ಈ ವರದಿಯನ್ನ ಅನುಷ್ಠಾನಕ್ಕೆ ತರಲಿಕ್ಕೆ ಹೊರಟಿರುವಂಥ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರ ಕ್ರಮ ಕ್ರಮವೂ ಕೂಡ ಸಾಕಷ್ಟು ರೀತಿಯ ಚರ್ಚೆಗಳಾಗ್ತಾ ಇದೆ. ಇದು ಎಷ್ಟರ ಮಟ್ಟಿಗೆ ವರ್ಕೌಟ್ ಆಗುತ್ತೆ, ಇದರ ಸಾಧ್ಯಾಸಾಧ್ಯತೆಗಳೇನು ಅನ್ನೋದು ಸಾಕಷ್ಟು ರೀತಿ ಚರ್ಚೆ ಆಗುತ್ತೆ. ಹೇಳಿ ಕೇಳಿ ಜಾತಿ ಜನಗಣತಿ ವರದಿ ಇದೆಯಲ್ಲ, ಇಡೀ ರಾಜ್ಯದ ಲೆಕ್ಕಾಚಾರವನ್ನ ಬುಡಮೇಲು ಮಾಡುವಂಥ ವ್ಯವಸ್ಥೆಗೆ ತಂದು ನಿಲ್ಲಿಸುತ್ತೆ ಅಂತ ಈಗ ಅಂದುಕೊಂಡಿರುವಂಥ ಸಂಖ್ಯೆಗಳಿದ್ದಾವಲ್ಲ, ಆ ಸಂಖ್ಯೆಗಳು ಸತ್ಯವಾಗಿ ಉಳಿಯೋದಿಲ್ಲ.
ಯಾವ ಜನಾಂಗ ಈ ರಾಜ್ಯದಲ್ಲಿ ಅತಿ ದೊಡ್ಡ ಸಂಖ್ಯೆಯಲ್ಲಿದೆ ಅಂತ ಹೇಳಿದ್ರೆ ಆ ಸಂಖ್ಯೆಗಳು ಖಂಡಿತವಾಗೂ ಏರುಪೇರಾಗುವಂಥ, ಬುಡಮೇಲಾಗುವಂಥ ಲೆಕ್ಕಾಚಾರಗಳೇ ಜಾಸ್ತಿ ಇದ್ದಾವೆ. ಇದರ ಸುಳಿವನ್ನು ಅರಿತಿರುವಂಥ ಬಹುಸಂಖ್ಯಾತರು ನಮ್ಮ ರಾಜ್ಯದಲ್ಲಿ ಅಂತ ಕರೆಸಿಕೊಳ್ಳುವಂಥ ಸಮುದಾಯಗಳು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ನೇರವಾಗಿ ಮಾತನಾಡೋದಾದರೆ ಲಿಂಗಾಯತರು ಮತ್ತು ಒಕ್ಕಲಿಗರು ಇದನ್ನು ವಿರೋಧ ಮಾಡ್ತಾ ಇದ್ದಾರೆ. ರಾಜ್ಯದಲ್ಲಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಲಿಂಗಾಯತರಿದ್ದಾರೆ ಸದ್ಯದ ಅಂಕಿಅಂಶಗಳ ಪ್ರಕಾರ. ಎರಡನೇ ಸಂಖ್ಯೆ ಅಂತ ಹೇಳಿದರೆ ಅದು ಒಕ್ಕಲಿಗ ಸಮಾಜದವರಿದ್ದಾರೆ, ಒಕ್ಕಲಿಗ ಸಮುದಾಯ ಇದೆ. ಮೂರನೇ ಅತಿ ದೊಡ್ಡ ಸಮುದಾಯ ಅಂದರೆ ಇಡೀ ರಾಜ್ಯದಲ್ಲಿ ಕುರುಬ ಸಮುದಾಯ ಮೂರನೇ ಅತಿ ದೊಡ್ಡ ಸಮುದಾಯ. ಹೊರತುಪಡಿಸಿದ್ರೆ ದಲಿತರು ಬರ್ತಾರೆ, ಹಿಂದುಳಿದವರು ಬರ್ತಾರೆ, ಅಲ್ಪಸಂಖ್ಯಾತರು ಬರ್ತಾರೆ. ಅಲ್ಪಸಂಖ್ಯಾತರು ಅಂದರೆ ಕೇವಲ ಮುಸ್ಲಿಮರು ಅಂತ ಕ ಪರಿಗಣನೆಗೆ ತೆಗೆದುಕೊಳ್ಳೋದು ಬೇಡ. ಮುಸ್ಲಿಮರ ಜೊತೆಗೆ ಜೈನರು ಇದ್ದಾರೆ, ಸಿಖ್ಖರು ಇದ್ದಾರೆ, ಬುದ್ಧಿಸಮ್ ಇದ್ದಾರೆ. ಸೊ ಹೀಗೆ ಅಲ್ಪಸಂಖ್ಯಾತರ ಪಟ್ಟಿಯಲ್ಲಿ ಬರ್ತಾರೆ. ಆ ಅಲ್ಪಸಂಖ್ಯಾತ ಪಟ್ಟಿಯಲ್ಲಿ ಬರುವಂಥವರ ಸಂಖ್ಯೆ ಏನಾದ್ರು ಹೆಚ್ಚಳ ಆಗಿದೆಯಾ? ದಲಿತರ ಸಂಖ್ಯೆಯಲ್ಲಿ ಏನಾದರೂ ರಾಜ್ಯದಲ್ಲಿ ಹೆಚ್ಚಳ ಆಗಿದೆಯಾ? ನಾವೀಗ ನಂಬರ್ ಒನ್, ನಾವು ಬಹುಸಂಖ್ಯಾತರು ಅತ್ಯಂತ ಪ್ರಬಲ ಸಮುದಾಯ ಅಂತ ಹೇಳಿಕೊಳ್ಳುವಂಥವರು ತಲೆ ಕೆಳಗಾದರೆ ಅವರ ರಾಜಕೀಯ ಶಕ್ತಿಯನ್ನು ಕಳೆದುಕೊಳ್ತಾರಾ? ಬಹಳಷ್ಟು ವಿಶ್ಲೇಷಣೆಗಳಿದ್ದಾವೆ. ಈ ಕಾರಣದಿಂದಲೇ ರಾಜ್ಯದಲ್ಲಿ ಎರಡೂ ಕಡೆಗಳಲ್ಲೂ ಕೂಡ, ಅಂದರೆ ಎಲ್ಲ ಪಕ್ಷಗಳಲ್ಲೂ ಇದನ್ನು ವಿರೋಧ ಮಾಡೋರು ಇದ್ದಾರೆ, ಧಿಕ್ಕರಿಸೋರು ಇದ್ದಾರೆ. ಹೀಗಾಗಿ ನಾಳೆ ಮುಖ್ಯಮಂತ್ರಿಗಳು ಇದನ್ನು ಮಂಡಿಸಿಯೇ ತೀರ್ತೀನಿ ಅಂತ ಮುಂದಾಗಿದ್ದಾರೆ. ನಾಳೆ ಕ್ಯಾಬಿನೆಟ್ನಲ್ಲಿ ಮಂಡನೆ ಆದರೆ, ಇದು ಅನುಷ್ಠಾನ ಆದರೆ ರಾಜಕೀಯ ಪಲ್ಲಟಗಳಿಗೆ ಇದು ಕಾರಣವಾಗುತ್ತೆ. ಸ್ವಪಕ್ಷದಲ್ಲಿ ವಿರೋಧಗಳನ್ನು ಕಟ್ಟಿಕೊಳ್ಳಬೇಕಾಗುತ್ತೆ. ಸ್ವಪಕ್ಷೀಯರ ವಿರೋಧ ಅಥವಾ ಬೇರೆ ಬೇರೆ ಪಕ್ಷದಲ್ಲಿರುವಂಥ ಪ್ರಬಲ ಸಮುದಾಯದವರ ವಿರೋಧವೂ ಇದ್ರೂ ಕೂಡ ಮುಖ್ಯಮಂತ್ರಿಗಳು don't care ಅಂತ ಮುಂದುವರಿತಾ ಇದ್ದಾರೆ ಅಂತ ಹೇಳಿದ್ರೆ ಏನು ಅಜೆಂಡಾ ಇಟ್ಕೊಂಡಿದ್ದಾರೆ ನೋಡಬೇಕಾಗುತ್ತೆ. ಮತ್ತಷ್ಟು ಮಾಹಿತಿಯನ್ನು ನಮ್ಮ ಪ್ರತಿನಿಧಿ ಶಿವಕುಮಾರ್ ಕೊಡ್ತಾರೆ. ಶಿವಕುಮಾರ್ ಇದೀಗ ನೇರ ಸಂಪರ್ಕದಲ್ಲಿ. ರಾಕೇಶ್ ಈಗ ನೀಡ್ತಾ ಇದ್ದಾರೆ. ರಾಕೇಶ್, ಗಮನಿಸ್ತಾ ಇದ್ದೀವಿ ಈ ಎಲ್ಲ ಬದಲಾವಣೆಗಳು ಹೇಳಿ ಕೇಳಿ ತಲೆ ಕೆಳಗಾಗುವಂಥ ಬುಡಮೇಲಾಗುವಂಥ ಲೆಕ್ಕಾಚಾರಗಳ ಮಧ್ಯೆ, ಸ್ವಪಕ್ಷೀಯರ ಪ್ರಬಲ ಸಮುದಾಯದ ನಾಯಕರ ವಿರೋಧದ ಮಧ್ಯೆ ಮುಖ್ಯಮಂತ್ರಿಗಳು ಮುಂದಾಗ್ತಾ ಇದ್ದಾರೆ ಅಂತ ಹೇಳಿದ್ರೆ ಯಾವತ್ತಿದ್ರು ಮೋಸ್ಟ್ಲಿ ಸಿ ಎಂಗೆ ಅದು ಅರ್ಥ ಆಗಿರಬೇಕೇನೋ, ಜಾತಿ ಜನಗಣತಿಯ ವರದಿ ಇದೆಯಲ್ಲ ಅದು ಯಾವತ್ತಿದ್ರೂ ಸೆರಗಲ್ಲಿ ಕಟ್ಟಿಕೊಂಡಿರುವ ಕೆಂಡ ಅಂತ, ಇಟ್ಕೊಂಡ್ರೂ ಸುಡುತ್ತೆ ಬಿಟ್ಟರೂ ಸುಡುತ್ತೆ ಅಂತ.
ದಶರಥ್, ಜಾತಿ ಗಣತಿಯ ವರದಿ ಅಥವಾ ಆರ್ಥಿಕ ಸಾಮಾಜಿಕ ಶೈಕ್ಷಣಿಕ ಸಮೀಕ್ಷಾ ವರದಿ ಅನ್ನುವಂಥದ್ದು ಈಗಿನ ರಾಜ್ಯ ಸರ್ಕಾರಕ್ಕೆ ಸದ್ಯದ ಪರಿಸ್ಥಿತಿಯಲ್ಲಿ ಒಂದು ಕಡೆ ಟ್ರಂಪ್ ಕಾರ್ಡ್, ಮತ್ತೊಂದು ಕಡೆ ಸಂಕಷ್ಟದ ಸನ್ನಿವೇಶ ನಿರ್ಮಾಣ ಮಾಡುವ ವಿಚಾರ, ಅಂದರೆ ಸಮಸ್ಯೆಯನ್ನು ತಂದೊಡ್ಡಬಲ್ಲಂತಹ ವಿಚಾರವೂ ಕೂಡ ಆಗಿದೆ. ತಾವು ಹೇಳಿದ ರೀತಿಯಲ್ಲಿ ಕಾಂಗ್ರೆಸ್ಗೆ ಈಗಿನ ಪರಿಸ್ಥಿತಿಯಲ್ಲಿ ಇದನ್ನು ಅನುಷ್ಠಾನ ಮಾಡುವುದು ಸೆರಗಲ್ಲಿ ಕೆಂಡವನ್ನು ಕಟ್ಟಿಕೊಂಡಂಥ ಸನ್ನಿವೇಶವನ್ನು ಸೃಷ್ಟಿ ಮಾಡ್ತಾ ಇದೆ. ಒಂದು ಕಡೆ ಪ್ರಬಲ ಸಮುದಾಯಗಳ ವಿರೋಧದ ಜೊತೆಗೆ ಮತ್ತೊಂದು ಕಡೆ ಕಾಂಗ್ರೆಸ್ ತನ್ನನ್ನು ನಂಬಿಕೊಂಡಿದ್ದಂತಹ ವೋಟ್ ಬ್ಯಾಂಕ್ ಸಮುದಾಯ ಅಂತಲೇ ಕರೆಯಲ್ಪಡುವಂತಹ ಅಲ್ಪಸಂಖ್ಯಾತ, ದಲಿತ ಮತ್ತು ಹಿಂದುಳಿದ ವರ್ಗಗಳಿಗೆ ಮಾನ್ಯತೆಯನ್ನು ಅಥವಾ ಅವರಿಗೆ ಸೂಕ್ತವಾದಂಥ ಪ್ರಾತಿನಿಧ್ಯ ಅಂತ ಕೊಡುವಂಥ ನಿಟ್ಟಿನಲ್ಲಿ ತನ್ನ ಇದುವರೆಗಿನ ವಾಗ್ದಾನವನ್ನು ಈಡೇರಿಸಿಕೊಳ್ಳುವ ನಿಟ್ಟಿನಲ್ಲಿ ಈ ವರದಿಯನ್ನು ಜಾರಿ ಮಾಡುವುದು ನೂರಕ್ಕೆ ನೂರರಷ್ಟು ಅವಶ್ಯಕತೆ ಅನ್ನೋದನ್ನು ಮನಗಂಡಿದೆ. ಇದೆಲ್ಲದಕ್ಕಿಂತ ಹೆಚ್ಚಾಗಿ ಎರಡು ದಿನಗಳ ಹಿಂದಷ್ಟೇ ನಡೆದಂಥ ಎ I C C ರಾಷ್ಟ್ರೀಯ ಕಾರ್ಯಕಾರಿಣಿಯಲ್ಲೂ ಕೂಡ ಇದೇ ವಿಚಾರವನ್ನು ಪಕ್ಷದ ಪ್ರಮುಖ ನಾಯಕರು ಕಾಂಗ್ರೆಸ್ ಎಲ್ಲೆಲ್ಲಿ ಆಡಳಿತದಲ್ಲಿದೆ ಆ ರಾಜ್ಯಗಳಲ್ಲಿ ಇಂಥದ್ದೊಂದು ಪ್ರಯೋಗವನ್ನು ಮಾಡಬೇಕು, ಜಾತಿಗಣತಿ ಲೆಕ್ಕಾಚಾರದ ಮಾದರಿಯಲ್ಲೇ ಜಿಲ್ಲಾವಾರು, ಕೇಂದ್ರವಾರು, ಅಂದರೆ ರಾಜ್ಯವ್ಯಾಪಿ ಅವರವರ ವ್ಯವಸ್ಥೆ ಒಳಗಡೆ ನಮ್ಮ ಪಕ್ಷವನ್ನು ಬೆಂಬಲಿಸುವಂಥ ಸಮುದಾಯಗಳಿಗೆ ಮನ್ನಣೆ ಕೊಡುವ ಪ್ರಯತ್ನವನ್ನು ಮಾಡಿ ಅನ್ನುವಂತಹ ತಾಕೀತನ್ನು ಮಾಡಿದೆ. ಸೊ ಆ ಬೆನ್ನಲ್ಲಿ ರಾಜ್ಯದಲ್ಲೂ ಕೂಡ ಇಲ್ಲಿಯವರೆಗೂ ನೆನೆಗುದಿಗೆ ಬಿದ್ದಿದ್ದಂತಹ ಜಾತಿಗಣತಿಯ ವರದಿ ಸಮೀಕ್ಷೆಯನ್ನು ಅಂಗೀಕರಿಸಿ ಅನುಷ್ಠಾನ ಮಾಡುವುದಕ್ಕೆ ರಾಜ್ಯ ಸರ್ಕಾರ ಮುಂದಾಗ್ತಾ ಇದೆ. ಸೊ ಈ ಹಿನ್ನೆಲೆಯಲ್ಲಿ ನಾಳೆ ನಡೆಯುವಂತಹ ಸಂಪುಟ ಸಭೆಯಲ್ಲಿ ಈ ವರದಿಯನ್ನು ಮಂಡನೆ ಮಾಡಿ ಆ ಬಳಿಕ ಅದನ್ನು ಅನುಷ್ಠಾನಕ್ಕೆ ತರುವಂಥ ಪ್ರಯತ್ನವನ್ನು ಮಾಡೋದಕ್ಕೆ ಸಿದ್ದರಾಮಯ್ಯ ಮತ್ತವರ ಸಂಪುಟ ರೆಡಿಯಾಗ್ತಾ ಇದೆ. ಉಳಿದ ಸಮುದಾಯಗಳ ಪ್ರಬಲ ವಿರೋಧವನ್ನು ಹೊಂದಿದ್ರೂ ಕೂಡ, ಅದೇ ಸಮುದಾಯದ ಪ್ರಮುಖ ನಾಯಕರುಗಳು ತಮ್ಮ ಕ್ಯಾಬಿನೆಟ್ನಲ್ಲಿ ಇದ್ದರೂ ಕೂಡ ಅವರೆಲ್ಲರ ಮನವೊಲಿಕೆ ಮಾಡುವಲ್ಲಿ ವರಿಷ್ಠರ ಸಹಾಯದಿಂದ ಅವೆಲ್ಲವನ್ನ ಬದಿಗೆ ಸರಿಸುವಂತಹ ಶಕ್ತಿಯನ್ನು ಸಿದ್ದರಾಮಯ್ಯನವರು ಪಡೆದುಕೊಂಡಿದ್ದಾರೆ. ಅದರ ಭಾಗವಾಗಿ ನಾಳೆಯ ಸಂಪುಟ ಸಭೆಯಲ್ಲಿ ಈ ವರದಿ ಮಂಡನೆಯಾಗುತ್ತೆ. ಹಾಗೆ ಅದನ್ನು ಅನುಷ್ಠಾನ ಮಾಡುವುದರ ಕುರಿತು ಕೂಡ ಚರ್ಚೆ ನಡೆಯುವಂಥ ಸಾಧ್ಯತೆಗಳಿದೆ. ಸೊ ಎಲ್ಲ ವಿಚಾರಗಳಿಗಿಂತ ಹೆಚ್ಚಾಗಿ ನಾವಿಲ್ಲಿ ಗಮನಕ್ಕೆ ತೆಗೆದುಕೊಳ್ಳುವ ವಿಚಾರ ಏನು ಅಂತಂದರೆ, ಜಾತಿ ಗಣತಿ ವಿಚಾರದಲ್ಲಿ ಪ್ರಬಲ ಸಮುದಾಯಗಳು ವಿರೋಧ ವ್ಯಕ್ತಪಡಿಸುವುದಕ್ಕೆ ಇರುವ ಕಾರಣ ಏನು ಅಂದರೆ, ಜಾತಿ ಗಣತಿಗಿಂತ ಹೆಚ್ಚಾಗಿ ಈ ಸಮೀಕ್ಷಾ ವರದಿಯ ಮೇಲೆ ಅಪಸ್ವರ ಏಳುವುದಕ್ಕೆ ಕಾರಣ ಏನು ಅಂತ. ಆರಂಭದಲ್ಲಿ ಸರ್ಕಾರ ಈ ವರದಿಯನ್ನು ಅನುಷ್ಠಾನ ಮಾಡೋದಕ್ಕಿಂತ ಮೊದಲು ಇದಕ್ಕೆ ಸಾಮಾಜಿಕ, ಆರ್ಥಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಅನ್ನುವಂತಹ ಹೆಸರನ್ನಿಟ್ಟು ವರದಿಯನ್ನು ಸಿದ್ಧ ಮಾಡೋದಕ್ಕೆ ಹೇಳಿತ್ತು. ಸಮಾಜದಲ್ಲಿರುವಂತಹ ಎಲ್ಲ ವರ್ಗಗಳನ್ನು ಕ್ರೋಢೀಕರಿಸಿ ಆ ವರ್ಗದಲ್ಲಿನ ಮೇಲು ಕೀಳಿನ ವ್ಯವಸ್ಥೆ, ಅಂದರೆ ಔದ್ಯೋಗಿಕ ವ್ಯವಸ್ಥೆಗಳು, ಹಣಕಾಸಿನ ವ್ಯವಸ್ಥೆ, ಆರ್ಥಿಕ ಸ್ಥಿತಿಗತಿಗಳು, ವಿದ್ಯಾರ್ಹತೆ, ಈ ರೀತಿ ಬೇರೆ ಬೇರೆ ಹಂತಗಳಲ್ಲಿ ಬರುವಂತಹ ಎಲ್ಲ ವ್ಯವ ವಲಯಗಳನ್ನು ಪರಿಶೀಲನೆ ಮಾಡಿ ಕುಟುಂಬ ಸದಸ್ಯರ ಲೆಕ್ಕಾಚಾರವನ್ನು ತೆಗೆದುಕೊಂಡು ಸಂಖ್ಯೆಯನ್ನು ಆಧರಿಸಿ ಆ ಕುಟುಂಬ ಅಥವಾ ಆ ಸಮುದಾಯಕ್ಕೆ ಕೊಡಬಹುದಾದ ಪ್ರಾತಿನಿಧ್ಯತೆ ಏನು ಅನ್ನೋದನ್ನು ಪರಿಶೀಲನೆ ಮಾಡೋದಕ್ಕೋಸ್ಕರ ಈ ಜಾತಿಗಣತಿ ವ್ಯವರ ವರದಿಯನ್ನು ರೆಡಿ ಮಾಡೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಂಡಿತ್ತು. ಇದು ಒಂದು ದಶಕಗಳಿಗೂ ಹೆಚ್ಚು ಕಾಲ ನಡೆದಂತಹ ಪ್ರಕ್ರಿಯೆಯ ಭಾಗವಾಗಿತ್ತು. ಆರಂಭದಲ್ಲಿ ದ್ವಾರಕಾನಾಥ್ ಅವರು ಹಿಂದುಳಿದ ವರ್ಗಗಳ ಆಯೋಗದ ಅಧ್ಯಕ್ಷರಾಗಿದ್ದಂತಹ ಸಂದರ್ಭದಲ್ಲಿ ಈ ವರದಿಯನ್ನು ಮಾಡೋದಕ್ಕೆ ಪ್ರಪೋಸಲ್ ಅನ್ನು ನೀಡಲಾಗಿತ್ತು. ಆ ಹಂತದಲ್ಲಿ ಆರಂಭಿಕವಾಗಿ ಒಂದು ಹದಿನೈದು ಭಾಗದಷ್ಟು ಕಾರ್ಯಕ್ರಮಗಳು, ಅಂದರೆ ಈ ವಿಚಾರಕ್ಕೆ ಸಂಬಂಧಪಟ್ಟ ವರದಿಯ ಉಲ್ಲೇಖಿತ ವಿಚಾರಗಳನ್ನು ಜಾರಿ ಮಾಡೋದಕ್ಕೆ ಅವಕಾಶ ಸಿಕ್ಕಿತ್ತು. ಆ ನಂತರ ಬಂದ ಬಿಜೆಪಿ ಸರ್ಕಾರ ಇದರ ಬಗ್ಗೆ ಯಾವುದೇ ರೀತಿಯಂತಹ ಸ್ಪಷ್ಟವಾದ ಒಲವು ಮತ್ತು ಒಪ್ಪಿಗೆಯನ್ನು ಕೊಡದಿದ್ದ ಕಾರಣದಲ್ಲಿ ಮತ್ತೆ ಅದು ನೆನೆಗುದಿಗೆ ಬಿದ್ದಿತ್ತು. ಅದಾದ ನಂತರದಲ್ಲಿ ಸಿದ್ದರಾಮಯ್ಯನವರ ಎರಡನೇ ಬಾರಿಯ ಅಧಿಕಾರದ ಅವಧಿ ಬಂದ ಬಳಿಕ ಇದಕ್ಕೆ ಮರುಜೀವವನ್ನು ಪಡೆದು ಅದು ಮುಂದಿನ ಕಾರ್ಯಕ್ರಮವನ್ನು ಮಾಡೋದಕ್ಕೆ ಹೊರಟಿತ್ತು.
ಸೊ ಇದನ್ನು ಇದಕ್ಕೂ ಜೊತೆಗೆ ಇನ್ನೊಂದು ವಿಚಾರ ಏನು ಅಂದರೆ, ಸಂವಿಧಾನದಲ್ಲಿ ಉಲ್ಲೇಖಿತವಾಗಿರುವಂತೆ ಪ್ರತಿ ಹತ್ತು ವರ್ಷಗಳಿಗೊಮ್ಮೆ ಜಾತಿ ಗಣತಿಯನ್ನು ಮಾಡಲೇಬೇಕು. ಇದು ರಾಜ್ಯ ಮತ್ತು ದೇಶದ ಬೆಳವಣಿಗೆ ದೃಷ್ಟಿಯಲ್ಲಿ, ಸಮುದಾಯದ ಬೆಳವಣಿಗೆ ದೃಷ್ಟಿಯಲ್ಲಿ ಬಹಳ ಮುಖ್ಯ ಅನ್ನುವಂಥ ಮಾತನ್ನು ಹೇಳಿತ್ತು. ಈ ಹಿಂದೆ ನಡೆದಂಥ ಜಾತಿ ಗಣತಿಯಗಳು ಸ್ವಾತಂತ್ರ್ಯ ಪೂರ್ವದಲ್ಲಿ ಆದಂತಹ, ಅಂದರೆ ಬ್ರಿಟಿಷರ ಆಳ್ವಿಕೆ ಅವಧಿಯಲ್ಲಿ ಆದಂತಹ ಜಾತಿ ಗಣತಿಯ ಬಳಿಕ ಸರ್ಕಾರ ಸ್ಪಷ್ಟ ಹಾಗೂ ನೇರ ನಿಲುವಿನ ಗಣತಿಯ ವಿಚಾರದಲ್ಲಿ ಎಲ್ಲೂ ಕೂಡ ಸ್ಪಷ್ಟತೆಯನ್ನು ಮೂಡಿಸಿರಲಿಲ್ಲ. ಆ ಹಿನ್ನೆಲೆಯಲ್ಲಿ ನಮ್ಮ ಸರ್ಕಾರ ಇದನ್ನು ಮಾಡಿದೆ ಅನ್ನೋದನ್ನು ಹೇಳುವಂತಹ ಪ್ರಮೇಯವನ್ನು ರಾಜ್ಯ ಸರ್ಕಾರ ಮಾಡಿಕೊಂಡಿತ್ತು. ಹಾಗೆ ಕರ್ನಾಟಕವೇ ಇಡೀ ದೇಶದಲ್ಲಿ ಮೊದಲ ಬಾರಿಗೆ ಈ ರೀತಿ ಪ್ರತ್ಯೇಕವಾದಂತಹ ಜಾತಿ ಗಣತಿ ವರದಿಯನ್ನು ಸಿದ್ಧ ಮಾಡೋದಕ್ಕೆ ಮುಂದೆ ಹೆಜ್ಜೆಯನ್ನು ಇಟ್ಟಿತ್ತು. ಈಗ ಅದರ ಅಂತಿಮ ಸ್ವರೂಪವನ್ನು ಪಡೆದುಕೊಳ್ಳೋದಕ್ಕೆ ಅವಕಾಶವನ್ನು ಮಾಡಿಕೊಳ್ಳಲಾಗ್ತಿದೆ. ಈ ಮೊದಲು ಕಾಂತರಾಜು, ನಿವೃತ್ತ ನ್ಯಾಯಮೂರ್ತಿ ಕಾಂತರಾಜು ಅವರ ನೇತೃತ್ವದಲ್ಲಿ ಹಿಂದಿನ ಆಯೋಗದಲ್ಲಿ ಈ ವರದಿಗೆ ಸಂಬಂಧಪಟ್ಟಂತೆ ಎಲ್ಲ ಮಾಹಿತಿಯನ್ನು ಕ್ರೋಢೀಕರಿಸಿ ಅದನ್ನು ಸಂಪೂರ್ಣಗೊಳಿಸಿ ಸರ್ಕಾರ ಪಡೆದುಕೊಂಡಿತ್ತು. ಆದರೆ ಇದರ ಬಗ್ಗೆ ಇದ್ದಂತಹ ಆಕ್ಷೇಪಗಳು ಮತ್ತು ಅಸಮಾಧಾನಿತ ವಿಚಾರಗಳು ಮತ್ತೊಮ್ಮೆ ಹೊಸ ಅವಧಿಗೆ ನೇಮಕವಾಗಿದ್ದಂತಹ ಜಯಪ್ರಕಾಶ್ ಹೆಗಡೆ ಅವರ ಹಿಂದುಳಿದ ವರ್ಗದ ಆಯೋಗದ ಅಧ್ಯಕ್ಷತೆಯಲ್ಲಿದ್ದ ಸಂದರ್ಭದಲ್ಲಿ ಒಂದಷ್ಟು ಪರಿಷ್ಕರಣೆಗೊಳಪಟ್ಟು ಕಳೆದ ಬಾರಿ, ಅಂದರೆ ಕಳೆದ ಒಂದು ನಾಲ್ಕಾರು ತಿಂಗಳ ಹಿಂದಷ್ಟೇ ಮುಖ್ಯಮಂತ್ರಿಗಳು ಇದನ್ನು ಸ್ವೀಕಾರ ಮಾಡಿಕೊಂಡಿದ್ರು.
Okay okay okay
ಮಧ್ಯಂತರ ವರದಿಯ ಬಳಿಕ ಒಂದಷ್ಟು ಬದಲಾವಣೆಗಳು ಕೂಡ ಆಗಿತ್ತು. ಅವೆಲ್ಲವನ್ನು ತೆಗೆದುಕೊಂಡ ನಂತರದಲ್ಲಾದಂಥ ಬೆಳವಣಿಗೆಗಳಿಗೆ ಈ ವರದಿಯನ್ನು ಸ್ವೀಕರಿಸಿ ಅನುಷ್ಠಾನ ಮಾಡೋದರ ಬಗ್ಗೆ ಪ್ರಶ್ನೆ ಎದ್ದಿತ್ತು. ಆದರೆ ಎದುರಾದಂತಹ ಜಾತಿ ರಾಜಕಾರಣದ ವ್ಯವಸ್ಥೆಯ ಲೋಪದಿಂದಾಗಿ ಇದನ್ನು ಒಪ್ಪಿಕೊಳ್ಳೋದಕ್ಕೆ ಸರ್ಕಾರಕ್ಕೆ ಸಾಧ್ಯವಾಗಿರಲಿಲ್ಲ. ಈಗ ಅವೆಲ್ಲ ಅಡೆತಡೆಗಳನ್ನು ಮೀರಿ ಮುಖ್ಯಮಂತ್ರಿಗಳು ತಮ್ಮ ಸಂಪುಟದಲ್ಲಿ ಇದನ್ನು ಸ್ವೀಕರಿಸಿ ಅನುಷ್ಠಾನ ಮಾಡೋದಕ್ಕೆ ದೃಢ ಹೆಜ್ಜೆಯನ್ನು ಇಡ್ತಿದ್ದಾರೆ ಅನ್ನುವಂಥ ಮಾಹಿತಿ ಸಿಕ್ಕಿದೆ Dasharath.
yes, thank you Rakesh ನಿಮ್ಮೆಲ್ಲ ಮಾಹಿತಿಗೆ. ಹಾಗೆ ಸಂಪರ್ಕದಲ್ಲಿರಿ ಮತ್ತೆ.